Sowmya Satish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ಎರಡು ಸಾಲುಗಳಿಂದ ಈ ದಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನ ನೋವನ್ನು ನೋಡಿ ಅರ್ಥ ಮಾಡಿಕೊಳ್ಳುವವರು ಕೆಲವರು, ಆದರೆ ನೀನು ಹೇಳಿದರೆ ಅರ್ಥ ಮಾಡಿಕೊಳ್ಳುವವರು ಇನ್ನೂ ಕೆಲವರು. ನೋಡಿದರೂ ಕೇಳಿದರೂ ಅರ್ಥ ಮಾಡಿಕೊಳ್ಳದೆ ಇರುವವರು ಹಲವಾರು ಜನ. ಯಾರಿಗೆ ಏನೇ ಹೇಳಿದರೂ ನೋವು ತೀರದು. ನಿನ್ನ ನೋವಿಗೆ ನಿನ್ನ ನಗುವೇ ಪ್ರತಿಫಲವಾಗಿರಬೇಕು. ನೀನು ಮಾಡುವ ದಾಖಲೆ ಉತ್ತರವಾಗಿರಬೇಕು. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಸ್ ಸಂಸ್ಥೆಯಿಂದ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕೋಸ್ಕರ ಮಹಿಳಾ ದಿನಾಚರಣೆಯ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮಕ್ಕೆ ನನ್ನ ನಿರೂಪಣೆ.
ತಿದ್ದಿ ಬುದ್ಧಿ ಹೇಳುವ ತಾಯಿಯಾಗಿ, ಅಕ್ಷರ ಕಲಿಸುವ ಗುರುವಾಗಿ, ಸಕಲ ರಂಗದಲ್ಲೂ ಮಿಂಚುವ ನಕ್ಷತ್ರವಾಗಿ ಹೆಣ್ಣು ಅಬಲೆಯಲ್ಲ ಸಬಲೆ ಎಂದು ಸಾರಿದಳು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಈ ರೀತಿ ಹೆಣ್ಣಿನ ಬಗ್ಗೆ ನಾವು ಎಷ್ಟು ಹಾಡಿ ಹೊಗಳಿದರೂ ಸಾಲದು. ಅಂತಹ ಹೆಣ್ಣನ್ನು ನಾವು ನೀವೆಲ್ಲರೂ ಗೌರವಿಸೋಣ ಎಂದು ಸಮಾಜಕ್ಕೆ ಸಾರಿ ಹೇಳುತ್ತಾ, ಹೆಣ್ಣಾಗಿ ಹುಟ್ಟುವುದು ನಮ್ಮ ನಿಮ್ಮೆಲ್ಲರ ಅದೃಷ್ಟ ಎನ್ನುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಹೆಣ್ಣು ಮಕ್ಕಳಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇನೆ. ಗಾಯನದ ಮೂಲಕ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಬಸ್ ಸಂಸ್ಥೆಯಿಂದ ಹಮ್ಮಿಕೊಂಡಿದ್ದ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮ ತುಂಬ ಸೊಗಸಾಗಿ ಮೂಡಿ ಬರ್ತಾ ಇತ್ತು. ಈ ಕಾರ್ಯಕ್ರಮದಲ್ಲಿ ಇದ್ದಂತಹ ಎಲ್ಲ ಗೆಳತಿಯರು ಮತ್ತು ಹಸಿರು ಪ್ರೇರಕಿಯರು ಅವರ ಅನುಭವಗಳನ್ನು ಹಂಚಿಕೊಳ್ತಾ ಇದ್ರು. ಮತ್ತು ಈ ಒಂದು ಬಸ್ ಸಂಸ್ಥೆಯಿಂದ ಎಷ್ಟೋ ಮಹಿಳೆಯರಿಗೆ ಹಣ ಸಂಪಾದಿಸುವ ಕೌಶಲ್ಯವನ್ನು ಕಲಿಸ್ಕೊಟ್ಟಿದ್ದಾರೆ ಈ ಸಂಸ್ಥೆ. ಈ ಸಂಸ್ಥೆ ನಿಜವಾಗ್ಲೂ ಸಹ ಎಷ್ಟೋ ಹೆಣ್ಣು ಮಕ್ಕಳಿಗೆ ಬದುಕುವ ದಾರಿಯನ್ನು ತೋರಿಸಿದೆ. ತಾನು ಒಂದು ವ್ಯವಸಾಯದ ಮೂಲಕ ಆಗಿರ್ಬೋದು, ತನ್ನ ಒಂದು ಕೌಶಲ್ಯವನ್ನು ಯಾವ ರೀತಿ ಬೆಳಕಿಗೆ ತರಬೇಕು ಅಂತ ಈ ಬಸ್ ಸಂಸ್ಥೆಯ ಎಲ್ಲ ಆಯೋಜಕರು ಸಹ ಮಹಿಳೆಯರಲ್ಲಿ ಒಂದು ಸ್ಫೂರ್ತಿಯನ್ನು ತುಂಬಿದ್ರು. ಅದನ್ನೆಲ್ಲ ಒಬ್ಬೊಬ್ಬರಾಗಿಯೇ ಅವರವರ ಅನುಭವದ ಮಾತುಗಳಲ್ಲಿ ಸಹ ನಾನು ಆ ದಿನ ಕೇಳಿಸ್ಕೊಂಡೆ. ನಿಜವಾಗ್ಲೂ ಈ ಬಸ್ ಸಂಸ್ಥೆ ಕಡೆಯಿಂದ ಮಹಿಳೆ ಅಬಲೆ ಅಲ್ಲ ಸಬಲೆ ಎನ್ನುವುದನ್ನು ಈ ಬಸ್ ಸಂಸ್ಥೆಯ ಸಂಸ್ಥಾಪಕರು ನಮಗೆ ತಿಳಿಸ್ಕೊಟ್ರು.
ಊರೂರಿಗೂ ಒಂದು ಉತ್ತರ ಸಿಗ್ತಾರೆ. ಸೊ ನೀವೆಲ್ಲರೂ ಮುಂದೆ ಬಂದು ಸ್ವಯಂ ಸೇವಕಿಯಾಗಿ, ಹಸಿರು ಪ್ರೇರಕಿಯರು ಕೂಡ ಸ್ವಯಂ ಸೇವಕಿಯರೇ. ನಾವು ಯಾರಿಗೂ ಹಣಕಾಸು ಕೊಡ್ತಿಲ್ಲ, ಆದ್ರೆ ನನ್ನ ಊರು ಚೆನ್ನಾಗಿರ್ಬೇಕು, ಮುಂದಿನ ಪೀಳಿಗೋಸ್ಕರ ನಾನು ಮಾಡ್ತೀನಿ ಕೆಲಸ.
ನಮನಗಳು ಎಂದು ತಮ್ಮ ಮಾತುಗಳಲ್ಲಿ ಹೆಣ್ಣಿನ ಹಲವು ರೂಪಗಳನ್ನು ತಿಳಿಸಿಕೊಟ್ಟರು. ಈ ದಿನ ಮಹಿಳಾ ದಿನಾಚರಣೆಯ ಅಂಗವಾಗಿ ಬಸ್ ಇಂಡಿಯಾ ಟ್ರಸ್ಟ್ ವತಿಯಿಂದ ಈ ದಿನ ಆಚರಿಸುತ್ತಿರುವ ಈ ಕಾರ್ಯಕ್ರಮ ಹಬ್ಬದಂತೆಯೇ ಕಾಣುತ್ತದೆ ಎಂದು ತಮ್ಮ ನುಡಿಗಳಲ್ಲಿ ತಿಳಿಸಿಕೊಟ್ಟಂತಹ ಡಾಕ್ಟರ್ ಆಶಾ ಮೇಡಮ್ ರವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಹರವಿಕೊತ್ನೂರು ಮಂಜುಳಾ, ಗೆಳತಿ ಹಾಗೂ ಹಸಿರು ಪ್ರೇರಕಿ. ಇವರು ಬಸ್ ಸಂಸ್ಥೆಯಿಂದ ತಮ್ಮ ಜೀವನದಲ್ಲಿ ಆದಂತಹ ಹಲವು ಬದಲಾವಣೆಗಳ ಬಗ್ಗೆ ಈ ವೇದಿಕೆ ಮೇಲೆ ಹಂಚಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಹೆಣ್ಣಿನ ಜೀವನ ಸಾರ್ಥಕವಾದದ್ದು ಎಂದು ತಮ್ಮ ಗಾಯನದ ಮೂಲಕ ಬಹಳ ಸೊಗಸಾಗಿ ತಿಳಿಸಿಕೊಟ್ಟಂತಹ ಶೈಲಾ ತಂಡದವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಮತ್ತೋರ್ವ ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತಹ ಕುಮಾರಿ ಮಲ್ಲಮ್ಮರವರು, ಸೀಡ್ ಸಂಸ್ಥೆ ಸಂಸ್ಥಾಪಕರು, ಕ್ಯಾನ್ ಅಧ್ಯಕ್ಷರು, ಕೋಲಾರ ಜಿಲ್ಲೆ. ಇವರು ಮಹಿಳಾ ದಿನಾಚರಣೆಯ ಅಂಗವಾಗಿ ತಮ್ಮ ಮಾತುಗಳನ್ನು ಈ ವೇದಿಕೆಯಲ್ಲಿ ಹಂಚಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಫೈನಲಿ ಮಹಿಳಾ ದಿನಾಚರಣೆ ನನ್ನ ನಿರೂಪಣೆ ಮುಗೀತು. ನನಗಂತೂ ಅಲ್ಲಿ ತುಂಬಾ ಖುಷಿಯಾಯಿತು. ಅಲ್ಲಿಂದ ಬಂದಂತಹ ಮಹಿಳೆಯರು ಸಹ ಈ ಬಸ್ ಸಂಸ್ಥೆಯಿಂದ ಅವರವರ ಜೀವನ ಯಾವ ರೀತಿ ಬದಲಾಗಿದೆ ಮತ್ತು ಅವರವರ ಮನೆಯ ಪಕ್ಕನೇ ಅವರು ಅನೇಕ ರೀತಿಯ ಒಂದು ಗಿಡಗಳನ್ನ ನೆಡೋದಾಗಿರ್ಬೋದು, ಅದರಿಂದ ಹಣ ಗಳಿಸಿರೋದಾಗಿರ್ಬೋದು, ಅವರ ಅನುಭವಗಳನ್ನು ಶೇರ್ ಮಾಡ್ಕೊಳ್ತಾಯಿದ್ರು. ಸೊ ಫೈನಲಿ ನನ್ನ ಆ್ಯಂಕರಿಂಗ್ ಮುಗೀತು. ಅದಾದಮೇಲೆ ಅಲ್ಲಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಒಳ್ಳೆ ಮುಹೂರ್ತಕ್ಕೆ ಚಪ್ರ ಕಟ್ತಿರಲ್ವ, ಆ ರೀತಿ ಮಾಡಿದರು. ಆದ್ದರಿಂದ ನಾನೆಲ್ಲ ಒಂದು ಸ್ವಲ್ಪ ಫೋಟೋಶೂಟ್ ಮಾಡಿಕೊಂಡೆ. ಮತ್ತು ದೀಪಾಗೂ ಅಷ್ಟೇ, ಅಲ್ಲಿ ತುಂಬ ಚೆನ್ನಾಗಿ ಅಲ್ಲಿರುವಂಥ ಆ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತಹ ಒಂದು ಗೆಳತಿಯರೇ ಆ ಮಡಿಕೆಗೆಲ್ಲ ಬಣ್ಣ ಹಚ್ಚಿ ದೀಪವನ್ನು ಹಚ್ಚೋ ರೀತಿಯಲ್ಲಿ ಮಾಡಿದರು. ಅದು ಸಹ ನನಗೆ ತುಂಬಾ ಇಷ್ಟ ಆಯಿತು. ಅಲ್ಲಿನೂ ಸಹ ನಾನೊಂದು ಸ್ವಲ್ಪ ಪಿಕ್ಸ್ನ ಎಲ್ಲ ಇಟ್ಕೊಂಡೆ. ಇದಾದಮೇಲೆ ಅಲ್ಲಿ ಬಂದಿರುವಂತಹ ಎಲ್ಲ ಗೆಸ್ಟ್ಗೂ ಸ್ಪೆಷಲ್ಲಾಗಿ ಕೆಲವು ಕಡೆ ಎಲ್ಲ ಬೊಕ್ಕೇಸ್ ಕೊಡ್ಬೋದು, ಕೆಲವು ಕಡೆ ಫ್ಲವರ್ಸ್ ಕೊಟ್ಟಿರ್ತಾರೆ. ಬಟ್ ಇಲ್ಲೇನು ಕೊಟ್ಟಿದ್ರಂದರೆ ಆ ಒಂದು ಸಂಸ್ಥೆಯಲ್ಲಿ ಈಗ ಯಾರ್ಯಾರೆಲ್ಲ ಗೆಳತಿಯರು ಹಸಿರು ಪ್ರೇರಕಿಯರಿದ್ದಾರೆ, ಅವರೇ ಸ್ವತಃ ತಯಾರಿಸಿದಂತಹ ಒಂದು ಮೆಡಿಸನ್ ಪ್ಲ್ಯಾಂಟು, ಅದ್ರ ಜೊತೆಯಲ್ಲಿ ಬಿಸಿಬೇಳೆಬಾತ್ ಪೌಡ್ರು, ಪುಳಿಯೋಗರೆ ಪೌಡ್ರು, ರಾಗಿ ಮಾಲ್ಟು, ಹಪ್ಳ, ಇನ್ನೂ ಒಂದು 10 ವೆರೈಟೀಸು ಆ ಒಂದು ಬುಟ್ಟಿನಲ್ಲಿ ಹಾಕಿ ಬಂದಿರುವಂಥ ಎಲ್ಲ ಗೆಸ್ಟ್ಗೂ ಕೊಟ್ಟಿದ್ದರು. ಅದನ್ನು ನಾನು ಮನೆಗೆ ಬಂದಮೇಲೂ ಸಹ ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಸೊ ಮಹಿಳೆಯರು ತಮ್ಮ ಕೈಯಿಂದ ತಾವೇ ತಯಾರಿಸಿದಂತಹ ಪದಾರ್ಥಗಳು ಹಲವು ಕಡೆ ಗೊತ್ತಾಗೋದ್ರಿಂದ ಹೆಣ್ಮಕ್ಕಳು ಎಕನಾಮಿಕಲಿನೂ ಸಹ ಸ್ಟ್ರಾಂಗ್ ಆಗ್ತಾರೆ. ಸೊ ಯಾವುದೇ ಹೆಣ್ಣು ಅಬಲೆಯಲ್ಲ, ಸಬಲೆ. ಈ ರೀತಿ ಮಹಿಳಾ ದಿನಾಚರಣೆ ದಿನ ನನ್ನ ನಿರೂಪಣೆ ಮುಗೀತು. ಸೊ ಪ್ಲೀಸ್ ಇನ್ನಷ್ಟು ವೀಡಿಯೋಗಳೊಂದಿಗೆ, ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಿ ಅವರೆಲ್ಲ ಪ್ಲೀಸ್ ನನ್ನ ಒಂದು ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.